ಸುಮುಖ ಪ್ರೊಡಕ್ಷನ್ಸ್ ಲಾಂಛನದಲ್ಲಿ ತಯಾರಾದ ತುಡರ್ ತುಳು ಸಿನಿಮಾ ಜೂನ್ 14ರಂದು ಕರಾವಳಿ ಜಿಲ್ಲೆಯಾದ್ಯಂತ ತೆರೆ ಕಾಣಲಿದೆ ಎಂದು ನಾಯಕ ನಟ ಸಿದ್ಧಾರ್ಥ್ ಎಚ್ ಶೆಟ್ಟಿ ಹೇಳಿದ್ದಾರೆ. ಪುತ್ತೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಗಳೂರಿನಲ್ಲಿ ರೂಪವಾಣಿ, ಭಾರತ್ ಸಿನಿಮಾಸ್, ಪಿವಿಆರ್ ಸಿನಿಪೋಲಿ, ಸುರತ್ಕಲ್ನಲ್ಲಿ ಸಿನಿ ಗ್ಯಾಲಕ್ಸಿ, ಪಡುಬಿದ್ರೆಯಲ್ಲಿ ಭಾರತ್ ಸಿನಿಮಾಸ್, ಉಡುಪಿಯಲ್ಲಿ ಕಲ್ಪನಾ ಭಾರತ್ ಸಿನಿಮಾಸ್, manipal ದಲ್ಲಿ ಐನಾಕ್ಸ್ ಭಾರತ್ ಸಿನಿಮಾಸ್, ಕಾರ್ಕಳದಲ್ಲಿ ಪ್ಲಾನೆಟ್ ರಾಧಿಕಾ, ಪುತ್ತೂರಿನಲ್ಲಿ ಭಾರತ್ ಸಿನಿಮಾಸ್, ಬೆಳ್ತಂಗಡಿಯಲ್ಲಿ ಭಾರತ್ ಚಿತ್ರಮಂದಿರದಲ್ಲಿ ಸಿನಿಮಾ ತೆರೆ ಕಾಣಲಿದೆ ಎಂದರು. ಈಗಾಗಲೇ ತುಡರ್ ಸಿನಿಮಾ ವಿದೇಶದಲ್ಲಿ ಪ್ರೀಮಿಯರ್ ಶೋ ಪ್ರದರ್ಶನಗೊಂಡು ಸಾರ್ವತ್ರಿಕ ಶ್ಲಾಘನೆಗೆ ಪಾತ್ರವಾಗಿದೆ. ಉತ್ತಮ ಚಿತ್ರಕಥೆಯನ್ನೊಳಗೊಂಡ ಸಿನಿಮಾ ಕುಟುಂಬ ವರ್ಗದವರನ್ನು ಆಕರ್ಷಿಸಿದೆ. ನಾಯಕ ನಟ ಸಿದ್ಧಾರ್ಥ್ ಶೆಟ್ಟಿ ಮೊದಲ ಪ್ರಯತ್ನದಲ್ಲಿ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಪ್ರಜ್ವಲ್ ಶೆಟ್ಟಿ, ವಿಲ್ಸನ್ ರೆಬೆಲ್ಲೋ, ವಿದ್ಯಾ ಸಂಪತ್, ಸಂಪತ್ ಕರ್ಕೇರ, ಚಲನಚಿತ್ರ ವಿತರಕ ಬಾಲಕೃಷ್ಣ ಕುಕ್ಕಾಡಿ ಉಪಸ್ಥಿತರಿದ್ದರು.
ಚಿಂತಿನ ಅರವಿಂದ್ ಬೋಳಾರ್, ರೂಪಾ ವರ್ಕಾಡಿ, ಸದಾಶಿವ್ ಅಮೀನ್, ನಮಿತಾ ಕೂಳೂರು, ಉಮೇಶ್ ಮಿಜಾರ್, ಅಂಚನೆ ಪೊಸ ಮೋನೆಲಾಯನಂಚಿನ ಪ್ರಜ್ವಲ್ ಶೆಟ್ಟಿ, ಹರ್ಷಿತಾ ಶೆಟ್ಟಿ, ಮೋಹನ್ ರಾಜ್ ಪನ್ಪುನ ಕಲಾವಿದೆರ್ಲ ಉಂದೆಟ್ ಮಲ್ತಿದ್ದೇರು. ಸೊ ಈ ಸಿನಿಮಾ ಆಲ್ರೆಡಿ ಒಂದೆತ ಪ್ರೀಮಿಯರ್ಸ್ ನಮ್ಮ ಕತಾರ್, ದುಬೈ, ಅಬುಧಾಬಿ, ಮಸ್ಕತ್ ಆತಂಡ್. ಮಾತೆರ್ನೆಲ್ಲ ಮಸ್ತ್ ಪುಗರ್ತೆ ಪಡೆತಂಡು. ನಮ್ಮ ಮುಲ್ಪ ದಕ್ಷಿಣ ಕನ್ನಡ ಪುತ್ತು ಮಾ ಉಡುಪಿದೆಲ್ಲ ಪ್ರೀಮಿಯರ್ಸ್ ಪೋಯ್ ವಾರ ಆಯನಾತ್ರಿ. ಸೊ ಐತ ಸುರುತ ಪ್ರೀಮಿಯರ್ ನಮ್ಮ ಪುತ್ತೂರುಡೆ ಆದಿತ್ತುಂಡು. ಅವೇ ನಮ್ಮ 7 ತಾರೀಕಿಗೆ. ಬೊಕ 8 ತಾರೀಕಿಗೆ ಪಡುಬಿದ್ರಿ, ಉಡುಪಿ, ಸುರತ್ಕಲ್ಡ್ ಆದಿತ್ತುಂಡು. 9 ತಾರೀಕಿಗೆ ತುಡರ್ ಸಿನಿಮಾ.